ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನಂಗರ್, ಆಯುರ್ವೇದ ತಜ್ಞೆ ಹಾಗೂ ಸ್ಕಿನ್ ಆ್ಯಂಡ್ ಹೇರ್ ಎಕ್ಸ್ಪರ್ಟ್. ಇವತ್ತು ಸ್ವಲ್ಪ ಈ ಸ್ಕಿನ್ ಕೇರಲ್ಲಿ ಆಹಾರದಲ್ಲಿ ಏನು ವ್ಯತ್ಯಾಸ ಮಾಡ್ಕೋಬಹುದು, ಸ್ಪೆಷಲಿ ಈಸಿ ಮೆಥಡ್ ಜ್ಯೂಸಸ್ ಹೇಳ್ಕೊಡ್ತೀನಿ. ಹಣ್ಣು ತಿನ್ನೋಕ್ಕೆ ಟೈಮ್ ಇಲ್ಲ, ಕಟ್ ಮಾಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಸೊ ಈಸಿ, ಈಗಿನ ಲೈಫ್ ಸ್ಟೈಲ್ ಪ್ರಕಾರ ನಾವು ಈಸಿ ಆಗಿ ಆದಷ್ಟು ನಮ್ಮ ಹೆಂಗೆ ಉಪಯೋಗ ಮಾಡ್ಕೋಬೋದು ಅಂದರೆ ಒಂದು ಸಿಕ್ಸ್ ಜ್ಯೂಸಸ್ ಹೇಳ್ಕೊಡ್ತೀನಿ. ಅದರಲ್ಲೇ ಎಷ್ಟಾಗುತ್ತೆ ಅಷ್ಟು ನೀವು ಡೈಲಿ, ಅಲ್ಟರ್ನೇಟ್ ಡೇ ಅಥವಾ ವಾರದಲ್ಲಿ ಒಂದು ಎರಡು ಮೂರು ಸರಿ ಯೂಸ್ ಮಾಡಿದ್ರೂ ಕೂಡ ನಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ. So first and foremost beetroot juice. ಏನಪ್ಪ ಬೀಟ್ರೂಟ್ ಹೇಳ್ತಿದ್ದೀರ ಅಂದರೆ, ಹೌದು, ಅದಷ್ಟು ಚೆನ್ನಾಗಿದೆ. Beetroot is packed with vitamins and minerals ಅಂತ ಹೇಳ್ಬೋದು. ಐರನ್ ಇರುತ್ತೆ ರಿಚ್ ಆಗಿ. ಓಕೆ, ಸೊ ಈ ಸ್ಕಿನ್ ಎಷ್ಟು ಒಳ್ಳೆಯದು ಅಂತಂದರೆ ಇಂಟರ್ನಲ್ ಹೆಲ್ತು ಇಂಪ್ರೂವ್ ಆಗುತ್ತೆ, ಪ್ಲಸ್ ಅಷ್ಟೇ ಕಾಂಪ್ಲೆಕ್ಷನ್ನು ಕೊಡುತ್ತೆ. ಇದರಲ್ಲಿ ಮೈಲ್ಡಾಗಿ ವಿಟಮಿನ್ ಸಿ ಕೂಡ ಇರುತ್ತೆ. ಸೊ ಇದರಿಂದ ಸೆಲ್ ರೀಜನ್ರೇಷನ್ ಆಗುತ್ತೆ, ಅಂದರೆ ಹೊಸ ಸೆಲ್ ಬರಲಿಕ್ಕೆ ಪ್ರೋತ್ಸಾಹನೆ ಕೊಡುತ್ತೆ ಅಂತ ಹೇಳ್ಬೋದು. ಕಾಂಬಿ ಜ್ಯೂಸಸ್ ಅಂತ ಹೇಳ್ಬೋದು ಅಂದರೆ ಬೀಟ್ರೂಟ್ ಜೊತೆ ನಾವು ಕುಕುಂಬರು ಹಾಕೋಬೋದು, ಪೋಮೊಗ್ರೆನೇಟ್ ಹಾಕೋಬೋದು, ಆ್ಯಪಲ್ ಹಾಕೋಬೋದು, ಜಿಂಜರ್ ಅಥವಾ lemon juice. But lemon juice is compulsory. ಎಲ್ಲೆಲ್ಲಿ ಐರನ್ ಇರುತ್ತೆ ಕಂಟೆಂಟಲ್ಲಿ ಅಲ್ಲಿ ಲೆಮನ್ ಜ್ಯೂಸ್ ಹಾಕಿದ್ರೆ ಅಂದರೆ ವಿಟಮಿನ್ ಸಿ ಅದು ನಮ್ಮ ಬಾಡಿಯಲ್ಲಿ ಅಬ್ಸಾರ್ಬ್ ಆಗುತ್ತೆ, ಇಲ್ಲ ಅಂದರೆ ಅಷ್ಟು ಅಬ್ಸಾರ್ಬ್ ಆಗಲ್ಲ. ಸೊ ಇದೊಂದು ನೀವು ಮರಿಬಾರ್ದು. Okay, next carrot. Carrot ನಮ್ಮ ಕಿಚನಲ್ಲೇ ಆರಾಮಾಗಿ ಸಿಗುತ್ತೆ. ಕ್ಯಾರೆಟಲ್ಲಿ ಬೀಟಾ ಕೆರೋಟಿನ್ ಅಂತ ಇರುತ್ತೆ. It is a precursor of vitamin A. ಅಂದರೆ ಈ ಬೀಟಾ ಕೆರೋಟಿನ್ ನಮ್ಮ ಬಾಡಿಯಲ್ಲಿ ಯಾವಾಗ ಹೋಗುತ್ತೋ ಅವಾಗ ವಿಟಮಿನ್ ಎ ಆಗಿ ಕನ್ವರ್ಟ್ ಆಗುತ್ತೆ. ವಿಟಮಿನ್ ಎ ಗೊತ್ತೇ ಇದೆ, ಅಷ್ಟೊಂದು ನಮ್ಮ ಸ್ಕಿನ್ಗೆ ಒಳ್ಳೆಯದು. ಅಷ್ಟೇ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂಡ ಇರುತ್ತೆ ಇದರಲ್ಲಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಈ ಕುಕುಂಬರ್. ಕುಕುಂಬರಲ್ಲಿ ನಮ್ಮ ಈ ಹೈಡ್ರೇಟಿಂಗ್ ಪ್ರಾಪರ್ಟಿ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಮತ್ತೆ ಸಿಲಿಕಾ ಅಂತ ಒಂದು ಕಂಟೆಂಟ್ ಇರುತ್ತೆ. ಸಿಲಿಕಾದಿಂದ ಈ ಕೊಲಾಜಿನ್ ಅಂದರೆ ಹಿಂಗೆ ಎಳೆದ್ರೆ ಗಟ್ಟಿ ಬರುತ್ತಲ್ಲ, ಆ ಕೊಲಾಜಿನ್ ಎಲಾಸ್ಟಿನ್, ಆ ಸ್ಕಿನ್ ಎಲಾಸ್ಟಿಸಿಟಿ ಡೆವಲಪ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತೆ ಇದರಲ್ಲಿ ಆಸ್ಟ್ರಿಂಜೆಂಟ್ ಪ್ರಾಪರ್ಟಿ ಇರುತ್ತೆ. ಆಸ್ಟ್ರಿಂಜೆಂಟ್ ಪ್ರಾಪರ್ಟಿ ಇರೋದ್ರಿಂದ ಈ ಸ್ಕಿನ್ ಪೋರ್ಸ್ ಇರುತ್ತಲ್ಲ, ಅದು ಕ್ಲೋಸ್ ಮಾಡಲಿಕ್ಕೆ ಅಥವಾ ಆ ಪೋರ್ಸ್ ಹೆಲ್ತ್ ಇಂಪ್ರೂವ್ ಮಾಡೋಕ್ಕೆ ನಮಗೆ ಕುಕುಂಬರ್ ಜ್ಯೂಸು ಹೆಲ್ಪ್ ಆಗುತ್ತೆ. ಈ ಕುಕುಂಬರ್ ಜೊತೆಗೆ ಏನೇನು ಹಾಕೋಬೋದು, ಬರೀ ಪ್ಲೇನ್ ಕುಕುಂಬರ್ ಕುಡಿಬೋದಾ ಅಂದರೆ ಕುಕುಂಬರ್ ಜೊತೆಗೆ ಪಾಲಕ್ ಹಾಕೋಬೋದು. To enhance the absorption ginger ಅಥವಾ ಲೆಮನ್ ಅಥವಾ ಪೆಪ್ಪರ್, ಈ ಮೂರನ್ನು ಯಾವುದೇ ಜ್ಯೂಸಲ್ಲಿ ಹಾಕೋಬೋದು. ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನಾವು ಹಾಕೋಬೇಕಾಗತ್ತೆ. ಇಲ್ಲ ನನಗೆ ಪಾಲಕ್ ಬೇಡ ಅದಂದರೆ ಕುಕುಂಬರ್ ಅಥವಾ ಎನಿ ಪೊಮೊಗ್ರೆನೇಟ್ ಹಾಕೋಬೋದು ಅಥವಾ ಬೀಟ್ರೂಟ್ ಜೊತೆನೂ ನಾವು ಆ್ಯಡ್ ಮಾಡ್ಕೋಬೋದು. ಈ ಮೂರು ವೆಜಿಟೇಬಲ್ ಜ್ಯೂಸು ಅಲ್ಟಿಮೇಟ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ನಾವು ಮಾಡೋದಂದರೆ ಫ್ರೂಟ್ ಜ್ಯೂಸಸ್. ಫ್ರೂಟ್ ಜ್ಯೂಸಸ್ಸಲ್ಲಿ ಯಾವುದು ಬೆಸ್ಟು ಇದ್ದಿದ್ರಲ್ಲೇ ಅಂತ ಹೇಳಿದ್ರೆ ಈ ಪೊಮೊಗ್ರೆನೇಟ್. ಪೊಮೊಗ್ರೆನೇಟ್ ಅಟ್ಲೀಸ್ಟ್ ವಾರಕ್ಕೆ ಒಂದು ಸರಿ ಆದರೂ ನಾವು ಸಿಗದೆ ಇದ್ರು ಈ ಕಾಸ್ಟ್ಲಿ ಇದು ಏನೇ ಅಂದ್ರೂ ಒಂದಕ್ಕೆ ಒಂದು ಸರಿ ಅದ್ರನ್ನ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿದ್ರು ಅದನ್ನು ಪ್ಯಾಕ್ಡ್ ವಿತ್ ಆ್ಯಂಟಿ ಆಕ್ಸಿಡೆಂಟ್ ಅಂತ ಹೇಳ್ತೀವಿ. ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ಈ ಸ್ಟ್ರೆಸ್ ಏನಾಗ್ತದಲ್ಲ ನಮಗೆ, ಅದರಿಂದ ಈ ಫ್ರೀ ರೆಡಿಕಲ್ಸ್ ಪ್ರೊಡ್ಯೂಸ್ ಆಗುತ್ತೆ. ಆ ಫ್ರೀ ರೆಡಿಕಲ್ಸಿಂದ ಈ ಸೆಲ್ಸ್ ಎಲ್ಲ ಇಂಟರ್ನಲ್ಲಿ ಏಜಿಂಗ್ ಸ್ಟಾರ್ಟ್ ಆಗುತ್ತೆ. ಆ ಫ್ರೀ ರೆಡಿಕಲ್ಸನ್ನು ಕನ್ವರ್ಟ್ ಮಾಡೋದೇ ಈ anti oxidant property. Free radicals ನಮ್ಮ ಬಾಡಿಯಲ್ಲೇ ಡೆವಲಪ್ ಆಗದೆ ಇರೋಂಗೆ ಬಿಡೋದಕ್ಕೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಅಂತ ಹೇಳ್ತೀವಿ. ಓಕೆ, ಸೊ ಈ ಥರದ ಆಹಾರ ನಾವು ತಿನ್ನಲೇಬೇಕು. ವಿಟಮಿನ್ಸ್ ಇರುತ್ತೆ, ಮಿನರಲ್ಸು ಇರುತ್ತೆ, ಅಷ್ಟೇ ಟೇಸ್ಟಿ ಕೂಡ ಇರುತ್ತೆ. ಸ್ವೀಟ್ನರ್ ಬೇಕಾಗೇ ಇಲ್ಲ ನಮಗೆ. ಓಕೆ, ಇದು ಬಿಟ್ಟು ಇದರಲ್ಲಿ ಅದೇ ಕಾಂಬಿನೇಷನ್ ಅಂತಂದರೆ ನಿಮಗೆ ವೆಜಿಟೇಬಲ್ಲು ಹಾಕೋಬೋದು ಅಥವಾ ಬೇರೆ ಫ್ರೂಟು ಹಾಕೋಬೋದು. ಆ್ಯಪಲ್ ಆ್ಯಡ್ ಮಾಡ್ಕೋಬೋದು ಅಥವಾ ಬೀಟ್ರೂಟ್ ಆ್ಯಡ್ ಮಾಡ್ಕೋಬೋದು. ಈ ಥರ ನಾವು ಯಾವುದೇ ಕಾಂಬಿನೇಷನ್ ಮಾಡಿಕೊಂಡು ಕುಡಿಬೋದು. ಇದು ಬಿಟ್ಟರೆ ನೆಕ್ಸ್ಟು ನಮ್ಮ ಈ ವಾಟರ್ ಮೆಲಾನ್ ಜ್ಯೂಸು. ಸಮ್ಮರಲ್ಲಿ ವಾಟರ್ ಮೆಲಾನ್ ಜ್ಯೂಸು ನಾನು ಪ್ರಿಫರ್ ಮಾಡ್ತೀನಿ. ಇಷ್ಟೊಂದು ಹೈಡ್ರೇಟಿಂಗ್ ಪ್ರಾಪರ್ಟಿ ನಿಮ್ಗೆ ಗೊತ್ತಿರೋ ಹಂಗೆ ninety seven percentage ninety five percentage of water ಇರುತ್ತೆ ಅದರಲ್ಲಿ. ಅಷ್ಟೇ ಹೈಡ್ರೇಟಿಂಗ್ ಪ್ರಾಪರ್ಟೀಸ್, ಅಷ್ಟೇ ನರಿಶಿಂಗ್ ಪ್ರಾಪರ್ಟೀಸು, ಸ್ವೀಟ್ನರ್ ಕೂಡ. ಓಕೆ, ಸೊ ಇದರಲ್ಲಿ ಯಾವುದೇ ಮಿಕ್ಸ್ ಮಾಡಿದ್ರೂ ಆಯಿತು, ಮಿಕ್ಸ್ ಮಾಡದೇ ಇದ್ರೂ ಆಯಿತು, ನಮಗೆ ತೊಂದರೆ ಇಲ್ಲ. ಅದನ್ನು ಜಾಸ್ತಿಯಾಗಿ ಕುಡಿಬೇಕು. ಆದಷ್ಟು ಫ್ರೂಟ್ ಜ್ಯೂಸಸ್ನ, ಈ ಎಲ್ಲ ಜ್ಯೂಸಸ್ನ ನೀವು ಜ್ಯೂಸ್ ಅಂಗಡಿಯಲ್ಲಿ ಕುಡಿಬೇಡಿ, ನಿಮ್ಮ ಮನೆಯಲ್ಲೇ ಮಾಡಿ ಕುಡೀರಿ. ಒಂದು ಮಿಕ್ಸಿಗೆ ಹಾಕಿದ್ರೆ ಆಯಿತು. ಓಕೆ, ಮತ್ತು ಐಸ್ ಹಾಕೋದು ಬೇಡ, ಆದಷ್ಟು ನಾರ್ಮಲ್ ಇರೋದನ್ನು ಕುಡಿಬೇಕು. ಇದು ಬಿಟ್ಟು ಇನ್ನೊಂದು ಇಂಪಾರ್ಟೆಂಟ್, ಗ್ರೀನ್ ವೆಜಿಟೇಬಲ್ಸ್ ಯಾರು ಕಮ್ಮಿ ತಿಂತೀರಾ ಅವ್ರಿಗೆ ಅನ್ಕೋಬೋದು. ಗ್ರೀನ್ ಜ್ಯೂಸ್, ಪಾಲಕ್ ಮತ್ತು ಕೊತ್ತಂಬರಿ ಎಲ್ಲರಿಗೂ ಗೊತ್ತೇ ಇದೆ. ಕೊತ್ತಂಬರಿ ಅಂದರೆ ಗೊತ್ತಾಗುತ್ತೆ, ಪಾರ್ಸ್ಲಿ ಅಂತಲೂ ಹೇಳ್ತಾರೆ. ಈಕ್ವಲ್ ಹಾಕೋಬೋದು ಅಥವಾ ನಮಗೆ ಸ್ವಲ್ಪ ಟೇಸ್ಟಿಗೆ ಅನುಗುಣವಾಗಿ ಹಾಕೋಬೋದು. ಇದರಲ್ಲಿ ಸ್ವಲ್ಪ ಲೆಮನ್ ಸ್ಕ್ವೀಸ್ ಮಾಡ್ಕೋಬೋದು ಅಥವಾ ಜಿಂಜರ್ ಆ್ಯಡ್ ಮಾಡ್ಕೋಬೋದು. ಸಿಕ್ಕಾಪಟ್ಟೆ ಟೇಸ್ಟಿ ಆಗುತ್ತೆ. ಇದನ್ನು ಕೂಡ ವಾರಕ್ಕೆ ಒಂದ್ಸರಿ ಆದರೂ ಹಾಕೊಂಡ್ರು ಕೂಡ ಅಷ್ಟು rich of anti oxidant property ಇರುತ್ತೆ. ಮತ್ತು ನಾವು ಡೈಲಿ ಅಷ್ಟೊಂದು ಈ ಆಹಾರದಲ್ಲಿ ತಿನ್ಲಿಕ್ಕೆ ಆಗದೆ ಇದ್ರೂ ಈ ಗ್ರೀನ್ಸ್ನ ನಾವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಇದು ಬಿಟ್ಟು ಕೆಲವೊಂದು ಗೊತ್ತಿರುತ್ತೆ ಜನರಿಗೆ, ಸಿಟ್ರಸ್ ಫ್ರೂಟ್ಸು ತುಂಬ ಒಳ್ಳೇದಲ್ವಾ ಡಾಕ್ಟ್ರೆ? ಹೌದು, ಇಟ್ಸ್ ಒಳ್ಳೇದು. ಆರೆಂಜ್ ಜ್ಯೂಸ್ ಕುಡಿಬೋದು, ಮ್ಯಾ ಮೋಸಂಬಿ ಜ್ಯೂಸ್ ಕುಡಿಬೋದು. ಇದನ್ನು ಹಾಗೆ ನೀವು ಅದೇ, ಆದರೆ ಶುಗರ್ ಆದಷ್ಟು ಕಡಿಮೆ ಮಾಡಿ, ಇಲ್ಲ ತುಂಬ ಹುಳಿಗಿದೆ ಅಂದರೆ ಒಂಚೂರು ಸ್ವಲ್ಪ ಹಾಕೋಬೋದು. ಸೊ ಈ ಸಿಕ್ಸ್ ಫ್ರೂಟ್ ಜ್ಯೂಸಸ್ಸು ಸಿಕ್ಕಾಪಟ್ಟೆ, ಅಥವಾ ಫ್ರೂ ವೆಜಿಟೇಬಲ್ ಆ್ಯಂಡ್ ಫ್ರೂಟ್ ಜ್ಯೂಸಸ್ಸು ಸಿಕ್ಕಾಪಟ್ಟೆ ಆಗುತ್ತೆ. To give you radiant glow skin, hydrating skin, ಮತ್ತು ಏನಂತಾರೆ ಒಂದು ಲವಲವಿಕೆ ಅಂತ ಹೇಳ್ತಾರಲ್ಲ, ಅದು ಸಿಗುತ್ತೆ ನಮ್ಮ ಈ ಬೇಸಿಗೆಯನ್ನ ಹೋಗ್ಲಾಡಿಸ್ಬೋದು. ಹಾಗೆ ನಾವು ಕಂಟಿನ್ಯೂ ಕೂಡ ಮಾಡ್ಬೋದು. ಆದಷ್ಟು ವಾರಕ್ಕೆ ಎರಡು ಸಾರಿ ಆದರೂ ಕಂಟಿನ್ಯೂ ಮಾಡಿ. ಇದು ಬಿಟ್ಟು ಇದರಲ್ಲಿ ಎರಡೇ ಎರಡು ಟಿಪ್ಸ್ ಹೇಳ್ತೀನಿ.
ಈ ಎಲ್ಲ ಜ್ಯೂಸ್ಗಳಲ್ಲಿ ಶುಗರ್ ಅಥವಾ ಜಾಗರಿ ಹಾಕಲೇಬೇಡಿ. ಓಕೆ, ಸಾಲ್ಟ್ ಕೂಡ, ಸಾಲ್ಟ್ ಏಕೆ ಎಲ್ಲೇ ಬೇಕು ಅಂದರೆ ಒಂದು ಚಿಟಿಕೆ ಎಲ್ಲಾದರೂ ಹಾಕ್ಕೊಳ್ಳಿ, ಆದರೆ ಶುಗರು ಸಾಲ್ಟು ಕಂಪ್ಲೀಟ್ ಅವಾಯ್ಡ್ ಮಾಡಿ. ಸೆಕೆಂಡ್, ಮಿಲ್ಕ್ ಹಾಕೋಬೋದಾ ಡಾಕ್ಟ್ರೆ? ಬಟರ್ ಮಿಲ್ಕ್ ಹಾಕೋಬೋದಾ? No, not at all. ಇದ್ದದ್ದೆಲ್ಲ properties waste ಆಗುತ್ತೆ. ಈ ಮಿಲ್ಕ್ ಶೇಕ್ಗಳನ್ನು ಕಾನ್ಸೆಪ್ಟ್ ಯಾರು ತಂದಿದ್ದಾರೋ ಗೊತ್ತಿಲ್ಲ. ಈ ಮಿಲ್ಕ್ ಶೇಕಲ್ಲಿ ಅಂದರೆ ಆಯುರ್ವೇದದಲ್ಲಿ ಯಾವುದೇ ಫ್ರೂಟ್ ಜ್ಯೂಸ್ ಫ್ರೂಟ್ ಜೊತೆಗೆ ಮಿಲ್ಕ್ನ ಸೇರಿಸಬಾರ್ದು ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಓಕೆ, ಅದು ಒಂದು ಸ್ಲೋ ಆಗಿ ಪಾಯ್ಸನ್ ಥರ ಆಗ್ಬೋದು ಅಥವಾ ಬೇರೆ ಬೇರೆ ಕಾಯಿಲೆಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ. ಯಾವುದೇ ಜೊತೆನೂ ಮಿಲ್ಕ್ ಸೇರಿಸ್ಬೇಡಿ, ಹಾಗೆ ಕುಡಿಬೇಕು. ಓಕೆ, ಸೊ ಗೊತ್ತಾಯ್ತಲ್ಲ ವೀಕ್ಷಕರೇ, ಈ ಎಲ್ಲ ಜ್ಯೂಸ್ಗಳಲ್ಲಿ ಯಾವ್ದಾದ್ರು ನಿಮ್ಮ ಡೈಲಿ ರೂಟೀನಲ್ಲಿ ಮಾಡ್ಕೊಂಡ್ಬಿಟ್ಟು ಹೆಲ್ದಿಯಾಗಿರಿ, ಆರಾಮಾಗಿರಿ. ನಮಸ್ಕಾರ.